ಆ ನರ್ತನದ ವೇಳೆಯಲ್ಲೇ ತೋರಿದನಾ ಸುರೇಂದ್ರ ಕ್ಷಣಕಾಲ ಅಣುಸ್ವರೂಪವನು, ಕ್ಷಣಕಾಲ ವ್ಯಾಪಕನು, ಕ್ಷಣಕಾಲ ಸಮೀಪನು, ಕ್ಷಣಕಾಲ ದೂರನು, ಕ್ಷಣಕಾಲ ತಾಗಿದಂತೆ ಭುವಿಯನು, ಕ್ಷಣಕಾಲ ಮೀರಿದಂತೆ ನಭವನು ಒಳಪಡಿಸಿ ಆ ಇಂದ್ರಾಜಾಲದ ಮೋಡಿಗೆಲ್ಲರನು ನಾಟ್ಯವಾಡಿದ ರವನ ಸಹಸ್ರ ಭುಜಗಳಲ್ಲಿ ಅಪ್ಸರ ಕನ್ಯೆಯರು ಬಹುವಿಧದಲ್ಲಿ ಆಕರ್ಷಕವಾಗಿ ಬಳುಕವಂದದಿ ಕಲ್ಪಲತೆಗಳು ಕಲ್ಪವೃಕ್ಷದ ಶಾಖೆಗಳಲ್ಲಿ ಇರಿಸಿ ತಮ್ಮ ತಳಿರ ಪಾದಗಳನ್ನು ದೇವೇಂದ್ರನ ಕೈ ಬೆರಳುಗಳಲ್ಲಿ ನರ್ತನಗೈಯುವಂತೆ ಸೂಕ್ಷ್ಮದಲ್ಲಿ ಹೂದಳದ ತುದಿಯಲ್ಲಿಯೇ ಕಂಗೊಳಿಸಿದನ ಅಮರೇಂದ್ರನು ಸೂತ್ರಧಾರನೊಲು ಕುಣಿಯುತ್ತಿರಲವು ನರ್ತಕಿಯರವನ ಭುಜಗಳಲ್ಲಿ ಅವನಿಚ್ಛೆಯನು ಅನುಸರಿಸಿ ಅವನಾದರೂ ಹಾರಿಸಿ ಆಕಾಶಕ್ಕೆ ಅವರನು ಮಾಯಗೊಳಿಸುವನವರನ್ನು ಕ್ಷಣ ಮಾತ್ರದಲ್ಲಿ ಮರುಕ್ಷಣವೇ ತೋರಿಸುವನವರನು ತನ್ನ ಭುಜ ಶಾಖೆಗಳಲ್ಲಿ ಮೋಡಿಗಾರನ ತೆರದಿ ಇರಲು ಅವನದೊಂದು ಭುಜದಿ ದೇವಪುರುಷರು ಇದ್ದರವನ ಇನ್ನೊಂದು ಭುಜದಲಾಪ್ಸರೆಯರು ಲಾಸ್ಯವಾಡುತ್ತ ಮನಸೂರೆಗೊಳ್ಳುವಾಳ್ ಮಾಡಿದನವನು. ಒಮ್ಮೆ ಭೀಕರ ತಾಂಡವ ನೃತ್ಯವನು, ಮತ್ತೊಮ್ಮೆ ಮೃದು ಬಂಧುರ ಅತಿ ಸುಂದರ ನಾಟ್ಯವನು ಅಭಿವ್ಯಕ್ತಿಸುತ್ತ ಅದ್ಭುತ ನವರಸಾದಿ ಭಾವಗಳನ್ನು ಕರೆದೊಯ್ಯುವಂತೆ ಬೇರೊಂದು ಲೋಕಕ್ಕೆ ಸಭಿಕರನು ಕಡುವಿಸ್ಮಯದ ತೆರೆಗಳಲ್ಲಿಯೇ ಮೀಯುಸುತ್ತಲರವನು.
ಇಂತು ಶೋಭಿಸಿರಲ ಇಂದ್ರನ ನೃತ್ಯಭ ನರ್ತಿಸಿದಂತೆ ದಿಗ್ಮಂಡಲದ ಸ್ವರ್ಣ ಭಾಸ್ಕರನು ಕಂಗೊಳಿಸಿಥ ಅಪ್ಸರೆಯರ ನಾಟ್ಯವದು ಲಾಸ್ಯವಾಡಿದಂತೆ. ನೀರ ನೀರೆಯರು ನರ್ತಿಸಿದಂತೆ ಜ್ವಾಲಾಮಾಲಿನಿಯರು ಆಟವಾಡಿದಂತೆ ಆ ಆಕಾಶ ಕನ್ಯೆಯರು, ಆಕಾಶ ಕನ್ಯೆಯರು. ಹಬ್ಬಬ್ಬಬ್ಬ. ಜನ್ಮ ಕಲ್ಯಾಣ ಸಂಪುಟದ ಆ ಜನ್ಮಾಭಿಷೇಕದ ಮಹೋತ್ಸವದ ತದನಂತರ ಆ ಇಂದ್ರನ ಆನಂದ ನೃತ್ಯದ ಪರಿಯನ್ನು ನಾವು ಕೇಳ್ತಾ ಇದ್ದೇವೆ. ಹಬ್ಬ ನೋಡಿ, ಆದಿಪುರಾಣ, ಪೂರ್ವ ಪುರಾಣ, ಉತ್ತರ ಪುರಾಣವನ್ನ ರಚನೆ ಮಾಡಿದಂಥ ಗುಣಬುದ್ಧ ಆಚಾರ್ಯರು ಅಲ್ಲಿರುವ ಕಾಠಿಣ್ಯ ಶಬ್ದಕೋಶ ಸಾಮಾನ್ಯ ಜನ ಶ್ರೋತೃಗಳಿಗೆ ಅರ್ಥ ಆಗ್ಲಿಕ್ಕಿಲ್ಲ, ವಿದ್ವಾಂಸರಿಗೆ ಮಾತ್ರ ಅರ್ಥ ಆಗೋದು. ನೋಡಿ, ಅದನ್ನು ದೂರ ಮಾಡಬೇಕು ಅಂತ ಹೇಳಿ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಈ ಸಂದರ್ಭವನ್ನು ಸುವರ್ಣ ಅವಕಾಶ ಅಂತ ತಿಳ್ಕೊಂಡು ಅತ್ಯಂತ ಸರಳವಾಗಿ ಇಲ್ಲಿ ವರ್ಣನೆ ಮಾಡಿದ್ದಾರಂತೆ ನೋಡಿ. ಅಬ್ಬಾ, ಜನ್ಮ ಕಲ್ಯಾಣ ಸಂಪುಟದ ಅತ್ಯಂತ ಶ್ರೇಷ್ಠ ಭಾಗ ಅಂದ್ರೆ ಆನಂದ ನರ್ತನ. ಅಬ್ಬಾ, ಆನಂದ ನರ್ತನದ ಬಗ್ಗೆನೇ ಒಂದು ಮಹಾಕಾವ್ಯವನ್ನು ಬರಿಬೋದಂತೆ. ಇಲ್ಲಿ ನೋಡಿ, ನಾಟ್ಯವನ್ನು ಆಡ್ತಾ ಇದ್ದಾನಂತೆ ಆ ಸುರೇಂದ್ರ. ಒಂದು ಕ್ಷಣದಲ್ಲಿ ಅಣು ಚಿಕ್ಕದಾಗಿ, ಇನ್ನೊಂದು ಕ್ಷಣದಲ್ಲಿ ಆ ಏನು ದೊಡ್ಡ ಬೃಹದಾಕಾರವಾಗಿ, ಒಂದು ಕ್ಷಣ ಮಾಯ ಆಗ್ತಾನೆ, ಒಂದು ಕ್ಷಣ ಆಕಾಶವನ್ನು ಮುಟ್ಟುತ್ತೆ ಅವನ ದೇಹ, ಒಂದು ಕ್ಷಣ ಭೂಮಿಗೆ ಬರುತ್ತೆ. ಅಬ್ಬಬ್ಬ, ಅದನ್ನೇ ಹೇಳೋದು ನೋಡಿ. ಒಂದು ಪದ ಬಳಸ್ತೀವಿ ನಾವು ಕನ್ನಡ ಇಂದ್ರಾಜಾಲ ಅಂತ ಹೇಳಿ. ಅಂದ್ರೆ ಅದೊಂದು ಕಣ್ಕಟ್ಟು ಅಂತ, ಮೋಹ ಕಣ್ಕಟ್ಟು ಅಂತ. ಇಲ್ಲಿ ನೋಡಿ, ಇಂದ್ರಾಜಾಲ ಅವನು ತನ್ನ ನೃತ್ಯವನ್ನ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದನ್ನ ಕಾಣ್ತೀವಿ. ನಾಟ್ಯವನ್ನು ಮಾಡ್ತಾ ಇದ್ದಾನಂತೆ. ಅವನ ಸಹಸ್ರ ಸುಂದರವಾದ ಭುಜಗಳಲ್ಲಿ ಸಹಸ್ರ ಸಹಸ್ರ ಅಪ್ಸರ ಕನ್ಯೆಯರು ಆ ಭುಜಗಳಲ್ಲಿ ನಿಂತ್ಕೊಂಡಿದ್ದಾರೆ, ಕುಳಿತುಕೊಂಡಿದ್ದಾರೆ. ಆ ಬಳುಕಿ ಬಳುಕಿ ಅವರು ಕಲ್ಪಲತೆಗಳ ಕಲ್ಪವೃಕ್ಷದ ಶಾಖೆಗಳ ಹಾಗೆ ಕಾಣ್ತಾ ಇದ್ದಾರಂತೆ. ಅವನ ಭುಜಗಳ ಮೇಲೆ ನರ್ತನ ಮಾಡ್ತಾ ಇದ್ದಾರಂತೆ ಅಪ್ಸರೆಯರು. ಅವನ ತಳಿರಾದ ಪಾದಗಳ, ಆ ಪಾದಗಳು ದೇವೇಂದ್ರನ ಕೈ ಬೆರಳುಗಳಲ್ಲಿ ನರ್ತನವೈಯುವಂತೆ ಹೂದಳದ ತುದಿಯಲ್ಲಿ ಅವರೆಲ್ಲ ಶೋಭಿಸ್ತಾ ಇದ್ದಾರಂತೆ. ಹೀಗೆ ಕಂಗೊಳಿಸ್ತಾ ಇದ್ದಾನೆ ದೇವೇಂದ್ರ. ಅಮರೇಂದ್ರ, ಅವನು ಸೂತ್ರಧಾರ. ಅವನು ಕುಣಿತಾ ಇರುವಾಗ ನರ್ತಕಿಯರು ಅವರ ಭುಜಗಳಲ್ಲಿ ಅವನ ಇಚ್ಛೆಗನುಗುಣವಾಗಿ ಅವನು ಆಡಿಸಿದಂತೆ ಆಡುವ ಗೊಂಬೆಗಳವರು ಆ ನರ್ತಕಿಯರು ಅವರು ಕೂಡ ಅನುಸರಿಸ್ತಾ ಇದ್ದಾರಂತೆ. ಆಕಾಶಕ್ಕೆ ಅವರನ್ನು ಎಸೆದು ಮಾಯ ಮಾಡ್ತಾ ಇದ್ದಾನೆ. ಕ್ಷಣಾರ್ಧದಲ್ಲಿ ಅವರನ್ನು ತೋರಿಸ್ತಾ ಇದ್ದಾನೆ ತನ್ನ ಭುಜಗಳ ಶಾಖೆಗಳಲ್ಲಿ. ಅಬ್ಬಾ, ಎಂಥ ಮೋಡಿಗಾರ ಇವನು, ಎಂಥ ಮಾಟಗಾರ ಇಂದ್ರ. ಹೀಗೆ ಅವನ ಒಂದೊಂದೂ ಭುಜದಲ್ಲಿ ದೇವಪುರುಷರು, ಇನ್ನೊಂದು ಭುಜದಲ್ಲಿ ಅಪ್ಸರಿಯರು, ಹೀಗೆ ಲಾಸ್ಯ ನಾಟ್ಯವನ್ನು ಮಾಡ್ತಾ ಇದ್ದಾರಂತೆ. ಹೀಗೆ ಒಮ್ಮೆ ಭೀಕರ ತಾಂಡವ ನೃತ್ಯವನ್ನು ಮಾಡಿದ್ರೆ ಮತ್ತೊಮ್ಮೆ ಆ ನವರಸಗಳಲ್ಲಿ ಬರ್ತಕ್ಕಂಥ ಶಾಂತರಸ, ಕರುಣಾರಸ ಅವುಗಳನ್ನು ಮಾಡ್ತಾ ಇದ್ದಾನಂತೆ. ನವರಸಗಳು ಮಿಳಿತವಾಗಿದೆ ಅಂತೆ ಅವನ ನೃತ್ಯದಲ್ಲಿ. ಹೀಗೆ ಅದ್ಭುತ ನವರಸ ಭಾವನೆಗಳನ್ನು ಹಾಸ್ಯ, ಶೃಂಗಾರ, ಕರುಣ, ರೌದ್ರ, ಬೀಭತ್ಸ, ಭಯಾನಕ ಆ ರಸಗಳನ್ನೆಲ್ಲವನ್ನು ಕೂಡ ಪ್ರಸ್ತುತಪಡಿಸಿ ಸಭಿಕರನ್ನ ಒಂದು ವಿಸ್ಮಯ ಲೋಕಕ್ಕೆ ಕೊಂಡೊಯ್ತಾ ಇದ್ದಾನೆ. ಹೀಗೆ ಆ ನೋಡಿ ಈಗ ಯಾವುದೇ ಜೈನ ಮಹಾಪುರಾಣಗಳು ನೋಡಿದಾಗ ಅದು ಕೆಲವರಿಗೆ ಸಪ್ಪೆ ಅನಿಸುತ್ತೆ, ಅಯ್ಯೋ ಈ ಕಾವ್ಯದಲ್ಲಿ ಏನೂ ಇಲ್ವಲ್ಲಪ್ಪ ಅಂತ. ನೋಡಿ ಅಷ್ಟಾದಶ ವರ್ಣನೆಗಳಿದೆ. ನೋಡಿ, ಈ ಮಹಾಕಾವ್ಯ ಓದ್ಬೇಕಾದ್ರೆ ಇಂದ್ರನ ನರ್ತನೆ ಇದೆಯಲ್ಲ, ಅದು ಎಲ್ಲರಿಗೂ ಖುಷಿ ಕೊಡ್ತಕ್ಕಂಥದ್ದು. ಹೀಗೆ ಖುಷಿಯನ್ನ ಇಡೀ ಆ ಪಂಚಕಲ್ಯಾಣಗಳಲ್ಲಿ ಕೊಡೋಕ್ಕಾಗೋದಿಲ್ಲ, ಆ ಇಡೀ ಕಾವ್ಯಗಳ ತುಂಬ ಕೊಡೋಕ್ಕಾಗಲ್ಲ. ಒಂದು ಝಲಕ್ಕು ಅಲ್ವಾ, ನಾವೊಂದು ಯಾವುದೋ ಒಂದು ಚಲನಚಿತ್ರ ನೋಡ್ತೀವಿ, ಒಂದು ನಾಟಕ ನೋಡ್ತೀವಿ, ಆ ಯಾವುದಾದ್ರೂ ಒಂದು ಭಾಗ ನಮ್ಮನ್ನು ಆಕರ್ಷಿಸುವ ರೀತಿಯಲ್ಲಿ ಇಲ್ಲೂ ಕೂಡ ಆ ಸಾಮಾನ್ಯ ಜನರಿಗೆ ಆನಂದ ಬೇಕಲ್ಲ ಸಾಹಿತ್ಯ ಓದೋದ್ರಲ್ಲಿ, ಕೇಳುವುದರಲ್ಲಿ. ನೋಡಿ ಇಲ್ಲಿ ಬಂದಿದೆ ಅನ್ನೋದನ್ನು ತಿಳ್ಕೊಳ್ಳಿ. ದಿಗ್ಮಂಡಲದ ಆ ಸ್ವರ್ಣ ಭಾಸ್ಕರನ ರೀತಿಯಲ್ಲಿ ಕಂಗೊಳಿಸ್ತಾ ಇದ್ದಾನೆ. ಅಪ್ಸರೆಯರ ನಾಟ್ಯವು ಕೂಡ, ಅವರು ನೀರ ನೀರೆಯರು, ಅವರೆಲ್ಲ ಜ್ವಾಲಾಮಾಲಿನಿಯರು. ಜ್ವಾಲ ಅಂದರೆ ಒಂದು ಜ್ವಾಲೆ, ಒಂದು ವೈಬ್ರೆಂಟ್ ಅದು, ಆಯ್ತಾ, ಪ್ರಕಾಶ ಅದು, ಆಯ್ತಾ. ಅವರು ಆಡಿದಂತೆ ಆಕಾಶ ಕನ್ಯೆಯರು ಕೂಡ ಆಡ್ತಾ ಇದ್ದಾರಂತೆ. ಹಬ್ಬಬ್ಬಬ್ಬ, ಎಂತಹ ಮನೋಜ್ಞವಾದ ವರ್ಣನೆ. ಮಹಾವೀರ ಮಹಾದರ್ಶನವನ್ನು ಬರೆದಂಥ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರೇ ಪರಮ ಪುಣ್ಯಶಾಲಿಗಳು. ಅವರ ಕಾವ್ಯವನ್ನು ವಾಚನ ಮಾಡ್ತಕ್ಕಂಥ ನಾನು ಕೂಡ ಪುಣ್ಯಶ್ರೀ, ಕೇಳ್ತಾ ಇರ್ತಕ್ಕಂಥ ಶ್ರೋತೃವರ್ಗದ ಎಲ್ಲರೂ ಕೂಡ ಪುಣ್ಯಶ್ರೀಗಳು ಅಂತ ಹೇಳಿ ನಾವಿಲ್ಲಿಗೆ ಮುಗಿಸ್ಬೋದು. ಹಬ್ಬಬ್ಬ, 8ನೇ ಸೋಪಾನ ಮುಗೀತು. ನಾಳೆ 9ನೇ ಸೋಪಾನ. ವರ್ಧಿಸಿ ತವನಿಂದ ಈ ರಾಜ್ಯ ಸಿರಿ ಅಂತೆಮ್ಮ ಆತ್ಮದೈಸಿರಿ.